Hi friends, welcome back to one more vlog. ನಾನು Pavimahi. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು ಗೌರಿ ಹಬ್ಬಕ್ಕೆ ಮನೆಯೆಲ್ಲ ಡೀಪ್ ಕ್ಲೀನ್ ಮಾಡುವಂತಹ ವ್ಲಾಗು, ಡೈಲಿ ವ್ಲಾಗ್ ಅಂತಲೇ ಹೇಳ್ಬೋದು. ಇದು ಸಂಡೇ ವ್ಲಾಗ್ ಆಗಿರುತ್ತೆ. ಇನ್ನೇನು ಹಬ್ಬ ಹತ್ರ ಬರ್ತಾ ಇದೆ. ಸೊ ಹಾಗಾಗಿ ಇಡೀ ಮನೆನ ಕ್ಲೀನ್ ಮಾಡ್ಕೋಬೇಕು, ಹಾಗೆ ಇರಲಿ ಅಂತ ಹೇಳಿ ವಿಡಿಯೋ ಕೂಡ ಮಾಡೋಣ ಅಂತ ಹೇಳಿ ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡ್ಕೋತಾ ಇದ್ದೀನಿ. ಮೇ ಬಿ ವರಲಕ್ಷ್ಮಿ ಹಬ್ಬ ಮಾಡಿರೋರಿಗೆ ಗೌರಿ ಹಬ್ಬಕ್ಕೆ ಅಷ್ಟೇನು ರಿಸ್ಕ್ ಅಂತ ಅನಿಸೋದಿಲ್ಲ. ಯಾಕಂದರೆ ಆವಾಗಲೇ ಡೀಪ್ ಕ್ಲೀನ್ ಮಾಡಿರ್ತಾರೆ, ಮತ್ತೆ ಮಾಡುವಂಥ ನೆಸೆಸಿಟಿ ಇರೋದಿಲ್ಲ. ಸಿಂಪಲ್ಲಾಗಿ ಜಸ್ಟ್ ಟಚ್ ಕೊಟ್ಕೊಂಡ್ರೆ ಆಗುತ್ತೆ. ಬಟ್ ನಮ್ಮನೇಲಿ ವರಲಕ್ಷ್ಮಿ ಹಬ್ಬ ಮಾಡಿಲ್ಲದೇ ಇರೋ ಕಾರಣ ಗೌರಿ ಹಬ್ಬಕ್ಕೆ ಡೀಪ್ ಕ್ಲೀನ್ ಮಾಡಬೇಕು. ಸೊ ಹಾಗಾಗಿ ಮಾಡ್ಕೋತಾಯಿದ್ದೀನಿ. ಒಂದೊಂದೇ ಮಾಡಿಕೊಂಡ್ರೆ ಎಲ್ಪ್ ಆಗುತ್ತೆ ಅಂತ ಹೇಳಿ ಸಂಡೇಯಿಂದನೇ ಕೆಲಸನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಬೆಳಿಗ್ಗೆಯಿಂದನೇ ಇಡೀ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಮಾಡಿ ಫುಲ್ ಮನೆಯೆಲ್ಲ TV unit ಆಗಿರ್ಬೋದು, ಡ್ರೆಸ್ಸಿಂಗ್ ಟೇಬಲ್ ಆಗಿರ್ಬೋದು, ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಮಧ್ಯಾಹ್ನ ತನಕ ಆಲ್ಮೋಸ್ಟ್ ಕೆಲಸಗಳನ್ನು ಮುಗಿಸ್ಕೊಂಡೆ. ಆನಂತರ ಲಾಸ್ಟ್ ವ್ಲಾಗಲ್ಲಿ ನೋಡಿದರೆ ಗೊತ್ತಾಗುತ್ತೆ, ಅತ್ತೆ ಬಂದಿದ್ದರು, ಜಸ್ಟ್ 1 ವೀಕ್ ಇದ್ದರು ಅಷ್ಟೇ. ಇವಾಗ ಸಡನ್ಲಿ ಊರಿಗೆ ಹೋಗಬೇಕು ಅಂತ ಹೇಳಿದರು. ಯಾಕಂದರೆ ಗೌರಿ ಹಬ್ಬಕ್ಕೆ ನಮ್ಮ ಬಳಕೆ ತೆಗಿತೀವಿ ನಮ್ಮ ಕಡೆ, ಗೌರಿ ಮತ್ತು ಶಿವರಾತ್ರಿಗೆ. ಸೊ ಹಾಗಾಗಿ ಆ ಮನೇಲಿ ಇದ್ದಂಗೆ ಆಗೋದಿಲ್ಲ, ನಾನು ಹೋಗಬೇಕು ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಕರ್ಕೊಂಡು ಹೋಗೋದಕ್ಕೆ ಅಂತ ಹೇಳಿ ನಮ್ಮ ಬಾವ ಬರ್ತೀನಿ ಅಂತ ಹೇಳಿದರು. ಅವರು ಜಸ್ಟ್ ಇವಾಗ ಊಟ ಎಲ್ಲ ಮಾಡಿ ಮಧ್ಯಾಹ್ನ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಬಟ್ ಅವರು ಫೋನ್ ಮಾಡಿ ಇನ್ಫಾರ್ಮ್ ಮಾಡಿದ್ರು ಬರ್ತಿದ್ದೀವಿ ಅಂತ ಹೇಳಿ. ಸೊ ಏನಾದ್ರು ಸಿಂಪಲ್ಲಾಗಾದರೂ ಅಡುಗೆ ಮಾಡಲೇಬೇಕಲ್ಲ ಅಂತ ಹೇಳಿ ಆ ಕೆಲಸ ಎಷ್ಟು ಆಗಿತ್ತೋ ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡಿ ಅಡುಗೆ ಕೆಲಸ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇನ್ನೊಂದು ದೇವ್ರ ಮನೆ ಒಂದು ಪೆಂಡಿಂಗ್ ಇತ್ತು, ಅದೊಂದು ನಾನು ಮುಗಿಸ್ಕೋಬೇಕಿತ್ತು. It's okay, ಪರವಾಗಿಲ್ಲ ಅಂತ ಹೇಳಿ ಫಟಾಫಟ ಅಂತ ಹೇಳಿ ಒಂದು ಕಡೆ ಸಾಂಬಾರು ಕೂಡ ಮಾಡೋಣ ಅಂತ ಹೇಳಿ ಇಟ್ಟಿದ್ದೀನಿ ಬೇಳೆ ಬೇಯೋದಕ್ಕೆ. ಹಾಗೆ ಸೌತೆಕಾಯಿ ಕೋಸಂಬರಿ ಮಾಡೋಣ ಅಂತ ಅದನ್ನು ಕೂಡ ಹೆಚ್ಚಿಟ್ಕೊಳ್ಳೋಣ. ಜಸ್ಟ್ ಒಂದು ಒಗ್ಗರಣೆ ಹಾಕ್ಕೊಂಡ್ರೆ ಎಲ್ಲ ಹೆಚ್ಚಿಟ್ಕೊಬಿಟ್ರೆ ಆಮೇಲೆ ಬೇಕಿದ್ರೆ ಮಿಕ್ಸ್ ಮಾಡ್ಕೊಬಿಡ್ಬೋದು. ಮತ್ತು ನಾವು ಪೆಪ್ಪರು ಮತ್ತು ಉಪ್ಪು ಎಲ್ಲ ಹಾಕ್ಬಿಟ್ರೆ ನೀರು ಬಿಟ್ಕೊಳ್ಳುತ್ತೆ ಅಂತ ಹೇಳಿ ಸ್ವಲ್ಪ ಸ್ವಲ್ಪ ಎಷ್ಟಾಗುತ್ತೋ ಅದನ್ನು ಮಾಡೋಣ ಅಂತ ಹೇಳಿ ಒಂದು 3 o'clock ಏನೋ ಅವ್ರು ಫೋನ್ ಮಾಡಿದಾಗ ಆವಾಗಿಂದ ಸ್ವಲ್ಪ ಸ್ವಲ್ಪ ಮಾಡ್ತಿರೋಣ ಅಂತ ಹೇಳಿ, ಯಾವಾಗ ಬರ್ತಾರೆ ಅಂತ ಹೇಳೋದಕ್ಕಾಗಲ್ಲ, ಅಡುಗೆ ಮಾಡಿಬಿಟ್ರೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಒಂದೊಂದೇ ಒಂದೊಂದೇ ಮಾಡ್ಕೋತಾ ಇದ್ದೀನಿ. ಹಾಗೆ ಶಾವಿಗೆ ಪಾಯಸ ಕೂಡ ಮಾಡ್ತಾಯಿದ್ದೀನಿ, ರೆಡಿ ಮಾಡ್ತಾಯಿದ್ದೀನಿ. ಈ ಹಬ್ಬಗಳು ಅಂತಂದರೆ ನಮಗೇನೋ ಒಂಥರ ಖುಷಿ ಅಂತ ಅನಿಸುತ್ತೆ. ಹೆಣ್ಮಕ್ಳಿಗಂತೂ ಹೊಸ ಸ್ಯಾರಿ ಆಗಿರ್ಬೋದು, ಡ್ರೆಸ್ ಆಗಿರ್ಬೋದು ಹಾಕ್ಕೊಂಡು ಅಲಂಕಾರ ಮಾಡ್ಕೊಳ್ಳೋದು, ಟೆಂಪಲ್ಗೆಲ್ಲ ಹೋಗೋದು, ಏನೋ ಒಂಥರ ಖುಷಿ ಅಂತ ಅನಿಸುತ್ತೆ. ಬಟ್ ಅಷ್ಟೇ ನಮಗೆ ತಲೆನೋವು ಕೂಡ. ಯಾಕಂತಂದರೆ ಇಡೀ ಮನೇನ ಡೀಪ್ ಕ್ಲೀನ್ ಮಾಡ್ಕೋಬೇಕು, ಅದು ಸ್ವಲ್ಪ ರಿಸ್ಕ್ ಅಂತ ಅನಿಸೇ ಅನಿಸುತ್ತೆ. ಅದು ಒಬ್ಬರೇ ಇದ್ರಂತೂ ಕಷ್ಟ, ಜೊತೆಗೆ ಯಾರಾದರೂ ಒಬ್ಬರು ಎಲ್ಪ್ ಮಾಡಿಕೊಟ್ರೆ ಈಸಿಯಾಗಿ ನಾವು ಮನೆಯೆಲ್ಲ ಕ್ಲೀನ್ ಮಾಡ್ಕೊಬಿಡ್ಬೋದು. ಒಬ್ಬರೇ ಮಾಡೋದ್ರೆ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ಇವತ್ತು ಬೆಳಿಗ್ಗೆಯಿಂದ ಒಂದು 5 ನಿಮಿಷನೂ ರೆಸ್ಟೇ ಇಲ್ಲ. ಯಾಕಂದರೆ back to back back to back ಒಂದೊಂದೇ ಒಂದೊಂದೇ ಕೆಲಸ, ಕಿಚನ್ನು, ಹಾಲು ಎಲ್ಲ ಒಂದೇ ದಿನ ಇಟ್ಕೊಬಿಟ್ಟೆ ನಾನು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ.
ಸೊ ಎಷ್ಟಾಗುತ್ತೋ ಅಷ್ಟು ಮಾಡಿಬಿಡೋಣ ಅಂತ. ಸೊ ಹಾಗಾಗಿ ತುಂಬಾ ಕಷ್ಟ ಆಗೋಯ್ತು. ಫೈನಲಿ ಆಗೋ ಈಗೋ ಮಾಡಿ ಅಡುಗೆ ಕೂಡ ಸಿಂಪಲಾಗಿ ಎಷ್ಟಾಗುತ್ತೋ ಅಷ್ಟನ್ನು ಮಾಡಿದ್ದೀನಿ. ಸಿಂಪಲಾಗಿ ಬೇಳೆ ಸಾಂಬಾರು ಮಾಡಿದೆ, ಹಾಗೆ ರೈಸ್ ಮಾಡಿದ್ದೀನಿ, ಮತ್ತು ಶಾವಿಗೆ ಪಾಯಸ ಇರಲಿ ಅಂತ ಹೇಳಿ ಒಂದು ಕೋಸಂಬರಿ ಮಾಡಿದೆ, ಹಪ್ಪಳ ಅಷ್ಟನ್ನು ಮಾಡಿದ್ದೀನಿ. ಅಲ್ಲಿಗೆ ಸ್ವೀಟ್ ಒಂದು ಮಿಸ್ ಆಯಿತು, ಶಾವಿಗೆ ಪಾಯಸ ಇದೆ ಅಂತ ಹೇಳಿ ಸುಮ್ಮನೆ ಅದೇ ಟೈಮ್ ಸಿಗಲಿಲ್ಲ ನನಗೆ ಮಾಡೋದಕ್ಕೆ ಅಂತ. ಇವಾಗ ಮಾಡಿಟ್ಟಿರೋದ್ರಿಂದ ಇದು ಸ್ವಲ್ಪ ಗಟ್ಟಿ ಅಂತ ಅನ್ನಿಸ್ತಾ ಇದೆ. ನಾವು ಬೇಕು ಅಂತಂದಾಗ ಸ್ವಲ್ಪ ಹಾಲನ್ನು ಹಾಕಿ ಬಿಸಿ ಮಾಡಿಕೊಂಡ್ರೆ ಸರಿ ಹೋಗುತ್ತೆ ಅದು. ಹಾಗೆ ಇಲ್ಲಿ ಕೋಸಂಬರಿಗೂ ಕೂಡ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಸೌತೆಕಾಯಿ ಕೋಸಂಬರಿ ಮಾಡೋದಕ್ಕೆ ಅಂತ ಹೇಳಿ. ಮಿಕ್ಸ್ ಮಾಡಿಬಿಟ್ರೆ ನೀರು ಬಿಟ್ಕೊಬಿಡುತ್ತೆ, ಆಮೇಲೆ ಮಾಡ್ಕೊಂಡ್ರೆ ಆಯಿತು ಅಂತ ಹೇಳಿ. ಹಾಗೆಯೇ ಇನ್ನೇನು ಆನ್ the way ಇದ್ದೀವಿ ಅಂತ ಹೇಳಿದರು ಅವರು, ಅದಕ್ಕೆ ಬೋಂಡ ಮಾಡೋಣ ಅಂತ ಹೇಳಿ ಅದಕ್ಕೂ ಕೂಡ ನಾನೆಲ್ಲ ಕಲಸಿ ರೆಡಿ ಮಾಡಿ ಇಟ್ಕೊಬಿಟ್ಟಿದ್ದೀನಿ. ಬಂದಾಗ ಗಡಿಬಿಡಿ ಆಗುತ್ತೆ ಅಂತ ಹೇಳಿ ಮೊದಲೇ ಎಲ್ಲ ರೆಡಿ ಮಾಡಿ ಇಟ್ಕೊಬಿಟ್ಟೆ. ವಿಡಿಯೋ ಕೂಡ ಅಷ್ಟೇ, ಎಷ್ಟು ಕಂಟಿನ್ಯೂ ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ, ಮಾಡ್ಕೊಳ್ಳೋದಕ್ಕಾಗುತ್ತೋ ಇಲ್ವೋ, ಯಾಕಂದರೆ ಸ್ವಲ್ಪ ಬಂದಾಗ ಟೆನ್ಷನ್ ಇದ್ದೇ ಇರುತ್ತಲ್ವ. ಸೊ ಹಾಗಾಗಿ ಇದಿಷ್ಟು ವಿಡಿಯೋನ ಮಾಡಿದ್ದೀನಿ, ಇಲ್ಲ ಅಂತಂದ್ರೆ ನಾನು ನೆಕ್ಸ್ಟು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. Hi all, good morning. ರಾತ್ರಿ ವ್ಲಾಗ್ ಕಂಟಿನ್ಯೂ ಮಾಡೋದಕ್ಕಾಗಲೇ ಇಲ್ಲ, ಟೈಮ್ ಆಗಿಬಿಡ್ತು ಅಂತ ಹೇಳಿ. ಫ್ರೆಂಡ್ಸ್ ಬೇರೆ ಕೆಳಗಡೆ ಕರಿತಾ ಇದ್ರು, ಬೆಳಗ್ಗೆಯಿಂದ ಹೋಗಿರಲಿಲ್ಲ ಅಂತ ಹೇಳಿ. ಸೊ ಹಂಗಾಗಿ ಕೆಳಗಡೆ ಸ್ವಲ್ಪ ಹೊತ್ತು ಹೋಗಿ ಬಂದೆ. ಹಾಗೆ ಇಡ್ಲಿ ಕೂಡ ರುಬ್ಬಬೇಕಿತ್ತು, ಪಾತ್ರೆ ಜಾಸ್ತಿ ಇತ್ತು, ಪಾತ್ರೆ ತೊಳಿಬೇಕಿತ್ತು. ಸೊ ಆ ಒಂದು ಗಡಿಬಿಡಿಯಲ್ಲಿ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇವಾಗ ಮಾರ್ನಿಂಗ್ ಎದ್ದು ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಮಂಡೇ. ಸೊ ನಮ್ಮ ಮನೇಲಿ ಗೌರಿ ಹಬ್ಬ ಅಂತಂದರೆ ಬಳಕೆ ತೆಗಿಬೇಕಾಗತ್ತೆ. ಸೊ ಅದನ್ನು ಮಾಡಬೇಕು. ಮೊದಲು ಪಾಪನ ರೆಡಿ ಮಾಡಿ ಸ್ಕೂಲಿಗೆ ಕಳ್ಸೋಣ ಅಂತ ಹೇಳಿ ಅವ್ನು ರೆಡಿ ಮಾಡಿದ್ದೀನಿ. ಇವತ್ತು ಅವನಿಗೆ ಟ್ರೆಡಿಷ್ನಲ್ ವೇರ್ ಇದೆ. ಸೊ ಹಾಗಾಗಿ ನನ್ನ ಸಿಸ್ಟರ್ ಮದುವೆಲಿ ತೊಗೊಂಡ್ರಂಥ ಒಂದು ಕುರ್ತಾ ಹಾಕಿದ್ದೀನಿ. ತೋರ್ಸಮ್ಮ ಚಿನ್ಮ, ತೋರಿಸು. ಅವನಿಗೆ ಸಿರಪ್ ಕುಡಿಸಿದ್ವಿ ಅಂತ ಸ್ವಲ್ಪ ಬೇಜಾರಲ್ಲಿದ್ದಾನೆ ಅವನು. ತೋರ್ಸು ಚಿನ್ನಿ, ಹೇಗೆ ಕಾಣಿಸ್ತಿದ್ಯಾ? ಎದ್ದೇಳು ಕಂದ. ಸೊ ಸಿರಪ್ ಕುಡಿಸ್ಬಿಟ್ಟಿದೀವಿ ಅಂತ ಹೇಳಿ ಕೋಪ ಮಾಡ್ಕೊಂಡು ನಿಂತಿದ್ದಾನೆ ಇಲ್ಲಿ. ಹಾಯ್ ಮಾಡು ಚಿನ್ನಿ ಇಲ್ಲಿ. ವಿಶ್ರುತ್ ಅವ್ನು ಸ್ವಲ್ಪ ಹುಷಾರು ತಪ್ಪಿರೋದ್ರಿಂದ 5 ಡೇಸ್ ಕುಡಿಸ್ಬೇಕಿತ್ತು. ಇವತ್ತು ಲಾಸ್ಟ್ ಡೇ ಆಗಿರೋದ್ರಿಂದ ಬೇಜಾರು ಮಾಡ್ಕೊಂಡು ನಿಂತಿದ್ದಾನೆ, ಸಿರಪ್ ಕುಡಿಸ್ತಿದ್ದೀವಿ ಅಂತ ಹೇಳಿ. ಸೊ ಇವಾಗ ಅವನ್ನ ವ್ಯಾನ್ಗೆ ಕಳಿಸ್ಬಿಟ್ಟು ಬಂದು ನಾನು ರೆಡಿಯಾಗಿ ಸ್ನಾನ ಎಲ್ಲ ಮಾಡಿಕೊಂಡು ಅಡುಗೆ ಸ್ವಲ್ಪ ನೈವೇದ್ಯ ಎಲ್ಲ ಮಾಡಿಕೊಂಡು ಪೂಜೆ ಮಾಡಬೇಕು. ಸೊ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಬನ್ನಿ. 7:40ಗೆಲ್ಲ ವ್ಯಾನ್ ಬಂದುಬಿಡುತ್ತೆ. ಅದೊಂದು ಸ್ವಲ್ಪ ಕಷ್ಟ ಆಗ್ತಿದೆ ಇವಾಗಂತೂ. ಅಷ್ಟು ಬೇಗ ಎದ್ಸಿ ರೆಡಿ ಮಾಡೋದೇ ಕಷ್ಟ. ತಿಂಡಿ ಅಂತೂ ತಿನ್ಸೋಕ್ಕಾಗೋದೇ ಇಲ್ಲ. ಒಂದು ತುತ್ತು ಎರಡು ತುತ್ತು ತಿಂದರೆ ಹೆಚ್ಚು ಅಷ್ಟೇ. ಸ್ಕೂಲಲ್ಲಿ ತಿಂತಾರಲ್ಲ ಅಂತ ಹೇಳಿ ಸಮಾಧಾನ ಮಾಡ್ಕೋಬೇಕಷ್ಟೇ. ಮುಂಚೆ ಎಲ್ಲ ಒಂದು 8:15ಗೆ ಬರ್ತಿತ್ತು, ಇವಾಗ ಸ್ವಲ್ಪ ಬೇಗ ಬರ್ತಾಯಿದೆ. ಅದು ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿದೆ. ಬಾಯ್ ಚಿನ್ನಿ, ಬಾಯ್.
ಡೋರ್ ಹಾಕಿಲ್ಲ.
ಹಾಗೆ ಪಾಪುನ ಸ್ಕೂಲಿಗೆಲ್ಲ ಕಳಿಸಿದ್ದಾದಮೇಲೆ ಒಂದೆರಡು ರೌಂಡು ವಾಕ್ ಮಾಡಿಕೊಂಡು ಫ್ರೆಂಡ್ಸ್ ಜೊತೆ ಆಮೇಲೆ ವಾಪಸ್ ಮನೆಗೆ ಬಂದೆ. ಒಂದು 8:30 ಆ ಥರ ಆಗ್ಬಿಟ್ಟಿತ್ತು. ಬಂದ ಕೂಡಲೇ ಮನೆಯೆಲ್ಲ ನೀಟಾಗಿ ಮತ್ತೆ ಒಂದು ಸಲ ಗೂಡಿಸಿ ಪಾತ್ರೆ ಎಲ್ಲ ತೊಳೆದು ಆನಂತರ ಸ್ನಾನ ಮಾಡಿಕೊಂಡು ಇವಾಗ ದೇವ್ರಿಗೆ ನೈವೇದ್ಯ ಮಾಡೋದಕ್ಕೆ ಅಂತ ಹೇಳಿ ಬಂದಿದ್ದೀನಿ. ದೇವ್ರ ಪಾತ್ರೆ ಕೂಡ ತೊಳ್ಕೊಬೇಕು. ಇವಾಗ ಮೊದಲು ಸಾಂಬಾರು ಮಾಡ್ಕೊಳ್ಳೋಣ ಅಂತ ಹೇಳಿ ವಿಜಿಲ್ ಹಾಕೋ ಅಷ್ಟರಲ್ಲಿ ನಾನು ಪಾತ್ರೆ ತೊಳ್ಕೊಬೋದು, ದೇವ್ರದ್ದೆಲ್ಲ ಸಾಮಾನು ತೊಳಿಬೋದು ಅಂತ ಹೇಳಿ ಬೇಳೆ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ನಮ್ಮದು ಅತ್ತೆ ಹೇಳ್ಕೊಟ್ಟಾಗೆ ಪ್ರತಿ ವರ್ಷವೂ ಅಷ್ಟೇ ಒಗ್ಗರಣೆ ಹಾಕೋ ಹಾಗಿಲ್ಲ ಇವತ್ತು ಮಾತ್ರ. ಸೊ ಹಾಗಾಗಿ ಟಿಫನ್ಗೆ ಅಂತ ಹೇಳಿ ಇಡ್ಲಿ ಮತ್ತು ಚಟ್ನಿ ಮಾಡ್ಕೊಂಡಿದ್ದೆ. ಇವಾಗ ಬೇಳೆ ಬದನೆಕಾಯಿ ಹಾಕಿ ಸಾಂಬಾರನ್ನ ಮಾಡಬೇಕು. ಒಗ್ಗರಣೆ ಏನೂ ಹಾಕೋ ಹಾಗಿಲ್ಲ, ಜಸ್ಟ್ ಬೇಳೆ ಮತ್ತು ಬದನೆಕಾಯಿ ಆನಿಯನ್ನ ಅಲ್ಲಿಗೆ ಒಂದೇ ಸಲ ಸಾಂಬಾರು ಪೌಡ್ರ್ ಏನಿರುತ್ತೆ, ಅರಿಶಿನ ಪುಡಿ, ಉಪ್ಪು ಎಲ್ಲ ಹಾಕಿ ಒಂದೇ ಸಲ ವಿಜಿಲ್ ಹಾಕ್ಸ್ಬಿಡ್ತೀನಿ ಅಷ್ಟೇ. ಬಟ್ ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಈ ಥರ ಸಾಂಬಾರು ಮಾಡಿಕೊಂಡ್ರೆ.
ದೇವರಿಗೆ ನೈವೇದ್ಯ ಅಂತ ಹೇಳಿ ಈ ಥರ ಬೇಳೆ ಬದನೆಕಾಯಿ ಸಾಂಬಾರು, ಅನ್ನ ಮತ್ತು ಪಾಯಸ ಇದನ್ನೇ ಮಾಡಿ ನೈವೇದ್ಯವನ್ನು ಮಾಡಬೇಕು. ಹಾಗೆ ನಮ್ಮ ಅತ್ತೆ ಮನೇಲಾದರೆ ಯಾರು ಬುದೇವ್ರು ಇರ್ತಾರಲ್ಲ ಮಠದಲ್ಲಿ, ಅಂಥವ್ರನ್ನ ಕರೆದು ಐನೋರು ಅಂತ ಯಾರನ್ನ ಕರೀತಾರೆ ಅವ್ರನ್ನ ಕರೆದು ಊಟ ಕೂಡ ಹಾಕ್ತಾರೆ. ಹಾಗೆ ಅವರು ಅತ್ತೆ ಮನೇಲಿ ಹೊಸ್ದಾಗಿ ಸಾಂಬಾರು ಪೌಡರ್ ಆಗಿರ್ಬೋದು, ರೈಸ್ ಆಗಿರ್ಬೋದು, ಆ ಥರ ಪ್ರತಿಯೊಂದು ಅಡುಗೆಗೆ ಏನು ಬಳಸ್ತೀವಿ ನಾವು ಆ ಐಟಮ್ನೆಲ್ಲ ಹೊಸ್ದಾಗಿ ತಂದು ಮಾಡ್ತಾರೆ. ಮನೇಲಿ ಬಳಸಿರುವಂಥದ್ದು ಅಂದರೆ ಯೂಸ್ ಮಾಡಿರುವಂಥದ್ದನ್ನು ಮತ್ತೆ ಅವರು ಮಾಡೋದಿಲ್ಲ. ಬಟ್ ನಾನಿಲ್ಲಿ ಆ ರೀತಿ ಏನು ಮಾಡಲ್ಲ. ಬಟ್ ಮಾಡಿರುವಂಥದ್ದನ್ನೇ ಯಾವುದು ಇರುತ್ತೆ ಮನೇಲಿ ಸಾಂಬಾರು ಪೌಡ್ರು ಅದನ್ನೇ ಎಲ್ಲ ಯೂಸ್ ಮಾಡಿ ನಾನು ಸಿಂಪಲ್ಲಾಗಿ ಮಾಡ್ಕೋತೀನಿ ಅಷ್ಟೇ. ಅವ್ರು ಏನು ಹೇಳ್ಕೊಟ್ಟಿದ್ದಾರೆ ಅದೇ ಥರ ನೈವೇದ್ಯನ ಮಾಡಿ ಪೂಜೆ ಮಾಡ್ಕೋತೀನಿ ಸಿಂಪಲ್ಲಾಗಿ. ಒಗ್ಗರಣೆ ಒಂದು ಹಾಕಬಾರ್ದು, ಇಡೀ ದಿನ ನಾವು ಒಗ್ಗರಣೆ ಹಾಕ್ದೇ ಏನೇ ಮಾಡಿದ್ರು ಒಗ್ಗರಣೆ ಹಾಕ್ದೇ ಮಾಡ್ಕೋಬೇಕಷ್ಟೇ. ಅವತ್ತು ಒಂದಿನ ಅಷ್ಟೇ. ಗೌರಿ ಹಬ್ಬದ ಹಿಂದಿನ ದಿನ ಶುಕ್ರವಾರ ಅಥವಾ ಸೋಮವಾರ ಯಾವ ವಾರ ಬರುತ್ತೆ ಆವಾಗ ವಾರ ಸೇರಿಸ್ಕೊಂಡು ನಾವು ಈ ಥರ ಒಂದು ಮನೆ ದೇವ್ರ ಪೂಜೆನ ಮಾಡ್ಕೋಬೇಕು. ಇದು ಮೇಯ್ನಾಗಿ ಮಾಡುವಂಥದ್ದು ಮನೆ ದೇವರಿಗೆ ಮಾಡುವಂಥದ್ದು, ಬಳಕೆ ತೆಗೆಯೋದು ಅಂತ. ಈ ರೀತಿ ಗೌರಿ, ಶಿವರಾತ್ರಿ ಮತ್ತು ಮನೆ ದೇವ್ರ ಹಬ್ಬ ಈ ಥರ ವರ್ಷಕ್ಕೆ 3 ಸಲ ಈ ಥರ ಮಾಡ್ಕೋತೀವಿ ನಾವು.
ನೈವೇದ್ಯ ರೆಡಿಯಾಯಿತು. ಅನ್ನ ಮತ್ತು ಸಾಂಬಾರು, ಪಾಯಸ ಮೂರು ಅದನ್ನು ಮಾಡಲೇಬೇಕಂತೆ. ಪ್ರತಿ ವರ್ಷವೂ ಗೌರಿ ಮತ್ತು ಶಿವರಾತ್ರಿಗೆ ಅತ್ತೆ ಹೇಳ್ತಾರೆ. ನಾವಿವತ್ತು ಒಗ್ಗರಣೆ ಏನು ಹಾಕೋ ಹಾಗಿಲ್ಲ, ಬೇಳೆ ಮತ್ತು ಬದನೆಕಾಯಿ ಅಷ್ಟೇ ಹಾಕಿ ಸಾಂಬಾರು ಮಾಡಬೇಕು. ಬಟ್ ಟೇಸ್ಟ್ ಅಂತೂ ಸಖತ್ತಿರುತ್ತೆ ಇದು. ಆ ದೇವ್ರಿಗೆ ಮಾಡೋದ್ರಿಂದನೋ ಅಥವಾ ಅಪರೂಪಕ್ಕೆ ಈ ರೀತಿ ತಿಂತೀವಿ ಅಂತನೋ ಗೊತ್ತಿಲ್ಲ, ತುಂಬಾ ಚೆನ್ನಾಗಿರುತ್ತೆ ಮಾತ್ರ. ಸಿಂಪಲ್ಲಾಗಿ ಈ ಒಂದು ಇಷ್ಟನ್ನ ಮಾಡಿಕೊಂಡೆ ಇದಿಷ್ಟು ಮಾಡಲೇಬೇಕಂತೆ. ಸೊ ಇವಾಗ ಪೂಜೆ ಮಾಡಬೇಕು. ಆಲ್ರೆಡಿ ಟೈಮು ಇವಾಗ 11:30 ಆಗ್ತಾ ಬರ್ತಾ ಇದೆ. ಇನ್ನು ಪೂಜೆ ಮಾಡಿಬಿಟ್ರೆ ಇವಾಗ ಆಮೇಲೆ ತಿಂಡಿ ತಿನ್ನಬೇಕು. ಸ್ವಲ್ಪ ಲೇಟಾಗೋಯ್ತು ಇವತ್ತು, ಯಾಕಂದರೆ ಹಸ್ಬೆಂಡ್ಗೆ ಆಫೀಸಿಗೆಲ್ಲ ಮಾಡಿಕೊಟ್ಟು ಪಾಪುನ ಕಳಿಸಿ ಆಮೇಲೆ ಒಂದೆರಡು ರೌಂಡು ವಾಕ್ ಮಾಡ್ಕೊಂಡು ಬಂದೆ. ಆನಂತರ ಬಂದು ದೇವ್ರ ಮನೆ ಸಾಮಾನೆಲ್ಲ ತೊಳೆದಿರಲಿಲ್ಲ. ಸೊ ನೆನ್ನೆ ತೊಳೆದು ಬಿಡ್ತಿದ್ದೆ. ನಮ್ಮ ಭಾವ ಅವ್ರು ಬಂದಿರೋದ್ರಿಂದ ತೊಳೆಯೋಕ್ಕಾಗಲಿಲ್ಲ. ಸೊ ಹಾಗಾಗಿ ಇವಾಗ ತೊಳ್ಕೊಂಡು ಎಲ್ಲ ನಾನು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ನೈವೇದ್ಯ ಎಲ್ಲ ರೆಡಿ ಮಾಡಿಕೊಂಡು ಮಾಡೋದ್ರಿಂದ ಸ್ವಲ್ಪ ಲೇಟಾಗೋಯ್ತು. It's okay, ಪರವಾಗಿಲ್ಲ. ಯಾಕಂದರೆ ದೇವ್ರಿಗೆ ಮಾಡೋದ್ರಿಂದ ನಾವು ದಿನ ಏನೋ ಈ ರೀತಿ ಲೇಟಾಗಿ ಏನೋ ಟಿಫನ್ ಮಾಡಲ್ಲ. ಸೊ ಹಾಗಾಗಿ ಪರವಾಗಿಲ್ಲ ಅಂತ ಹೇಳಿ ಇವಾಗ ಪೂಜೆ ಮುಗಿಸ್ಕೋಬೇಕು.
ಮುಂಚೆ ಎಲ್ಲ ಯಾವುದೇ ಪೂಜೆ ಆದರೂ ನಾನು ಬೆಳಿಗ್ಗೆ ಅರ್ಲಿ ಮಾರ್ನಿಂಗೇ ಬೇಗ ಎದ್ದು ಬೇಗ ಬೇಗ ಮುಗಿಸ್ಕೊಬಿಡ್ತಿದ್ದೆ. ಬಟ್ ಇವಾಗ ಪಾಪು ಸ್ಕೂಲ್ಗೆ ಜಾಯ್ನ್ ಆದಮೇಲೆ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಅವನನ್ನು ರೆಡಿ ಮಾಡಿ ಕಳಿಸ್ಬೇಕು, ಬಾಕ್ಸ್ಗೆಲ್ಲ ಮಾಡಿಕೊಟ್ಟು. ಹಸ್ಬೆಂಡ್ ಕೂಡ ಬೇಗ ಹೋಗ್ತಾರೆ. ಸೊ ಹಾಗಾಗಿ ಸ್ವಲ್ಪ ಕಷ್ಟ ಆಗ್ತಿದೆ. ಸೊ ಗಡಿಬಿಡಿಯಲ್ಲಿ ಪೂಜೆ ಮಾಡೋದು ಬೇಡ ಅಂತ ಹೇಳಿ ಅವರಿಬ್ಬರನ್ನ ಕಳಿಸಿ ಆನಂತರ ಮಾಡೋಣ, ನೆಮ್ಮದಿಯಾಗಿ ಪೂಜೆ ಮಾಡ್ಬೋದು ಅಂತ ಹೇಳಿ ನಿಧಾನಕ್ಕೆ ಮಾಡ್ತಾಯಿದ್ದೀನಿ. ಯಾಕಂತಂದರೆ ನಾವು 100 ದೇವರನ್ನು ಪೂಜೆ ಮಾಡಿದ್ರೂ ಕೂಡ ಮನೆ ದೇವರು ಅನ್ನುವಂಥದ್ದು ದೊಡ್ಡದು. ನಾವು ಮನೆ ದೇವರನ್ನು ಯಾವಾಗಲೂ ನೆನೆಸ್ಕೋತಾ ಇರಬೇಕು. ಯಾಕಂದರೆ ನಮ್ಮ ರಕ್ಷಣೆಗೆ ಮುಂದೆ ಬರುವಂಥದ್ದು ನಮ್ಮ ಮನೆ ದೇವರು. ಸೊ ಹಾಗಾಗಿ ಮನೆ ದೇವರಿಗೆ ಪೂಜೆನ ನೆಮ್ಮದಿಯಾಗಿ ನಿಶ್ಚಿಂತೆಯಾಗಿ ಒಂಥರ ಟೆನ್ಷನ್ ಇಲ್ಲದೇ ಮಾಡಬೇಕು ಅನ್ನೋವಂಥದ್ದು ನನಗೆ ತುಂಬ ಖುಷಿ ಕೊಡುತ್ತೆ. ಸೊ ಹಾಗಾಗಿ ನಿಧಾನಕ್ಕೆ ಮಾಡೋಣ ಪರವಾಗಿಲ್ಲ ಅಂತ ಹೇಳಿ ನಿಧಾನಕ್ಕೆ ಪೂಜೆನ ಮಾಡ್ತಾಯಿದ್ದೀನಿ. ಒಂದು 2-3 ಮಂತ್ಗೆ ಒಂದು ಸಲನಾದರೂ ಮನೆ ದೇವ್ರಿಗೆ ಹೋಗಿ ಪೂಜೆ ಮಾಡಿಸೋದು ತುಂಬಾ ಶ್ರೇಯಸ್ಸು ಅಂತ ಹೇಳ್ತಾರೆ. ಸೊ ನಮಗೆ ಯಾವಾಗ ಬಿಡುವು ಸಿಗುತ್ತೆ ಆ ಅಂಥ ಟೈಮಲ್ಲಿ ಹೋಗಿ ಮನೆ ದೇವ್ರಿಗೆ ಪೂಜೆಯನ್ನು ಮಾಡಿಸ್ಬೇಕು. ನಮ್ಮ ಮನೆಯಲ್ಲೆಲ್ಲ ಗೌರಿ ಮತ್ತು ಶಿವರಾತ್ರಿ ಆದ ನೆಕ್ಸ್ಟ್ ಡೇ ಕಂಪಲ್ಸರಿ ಹೋಗಲೇಬೇಕು. ಮನೆ ದೇವ್ರಿಗೆ ಹೋಗಿ ಪೂಜೆ ಮಾಡಿಸ್ಕೊಬರೋವಂಥದ್ದು ವಾಡಿಕೆ. ನಮ್ಮನೆ ಅಂತಲ್ಲ, ಎಲ್ಲ ಹಳ್ಳಿಗಳ ಕಡೆ ಎಲ್ಲ ನೆಕ್ಸ್ಟ್ ಡೇ ಹೋಗಿ ಪೂಜೆಯನ್ನು ಮಾಡಿಸ್ಕೊಬರ್ತಾರೆ. ಬಟ್ ಇಲ್ಲೆಲ್ಲ ಅದು ಆಗೋದಿಲ್ಲ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡಾದಮೇಲೆ ಈವ್ನಿಂಗು ಸುಮ್ಮನೆ ಹಾಗೆ ಹೊರಗಡೆ ಬಂದ್ವಿ. ಇಲ್ಲಿ ನಮ್ಮದು ಅಪಾರ್ಟ್ಮೆಂಟಲ್ಲಿ ಗಣೇಶ ಹಬ್ಬ ಮಾಡೋದಕ್ಕೆ, ಸೆಲೆಬ್ರೇಟ್ ಮಾಡೋದಕ್ಕೆ ಎಲ್ಲ ಪ್ರಿಪ್ರೇಷನ್ ನಡೀತಾ ಇದೆ. ನೀವು ನೋಡ್ತಿರ್ಬೋದು, ಲೈಟಿಂಗ್ಸ್ ಎಲ್ಲ ಹಾಕಾಗಿದೆ. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಯೂಸ್ಫುಲ್ ಅನ್ಸಿದ್ರೆ ಬೇರೆಯವ್ರಿಗೆ ವಿಡಿಯೋನ ಶೇರ್ ಮಾಡಿ. ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.